Recipes with kaveri vlogsಗೆ ಸ್ವಾಗತ. ಇವತ್ತೇನು ಮಾಡೋಣ ಅಂದ್ರೆ ಪಂಚಮಿ ಐತಲ್ರಿ ಇವತ್ತು, ಹೀಗಾಗಿ ಎಡಿಗೆ ಅಳ್ಳಿಟ್ಟು ಉಂಡೆ ಮಾಡೋಣ. ಅದಕ್ಕೆ ಏನು ಬೇಕಪ್ಪ ಅಂದ್ರೆ 1 ಕಪ್ಪು ಅಳ್ಳಿಟ್ಟು ಹಿಟ್ಟು ತೊಗೊಂಡೇನಿ ರೀ, ಗೋಧಿ ಮತ್ತು ಕಡ್ಲೆನ ಹುರಿದು ಹಾಕ್ಸಿದ್ದು. ಮತ್ತು ಏಲಕ್ಕಿ ಪುಡಿ ತೊಗೊಂಡೇನಿ, ಶುಂಠಿ ಪುಡಿ ತೊಗೊಂಡೇನಿ, ಬೆಲ್ಲ ಅದು ಸಮನಾಗಿ 1 ಕಪ್ ತೊಗೊಂಡಿರ್ತೀವಲ್ಲ ಅದನ್ನು ಸಮನಾಗಿ ತೊಗೊಂಡೀವಿ. ಇದನ್ನೇನು ಹಣ ಮಾಡೋ ಅವಶ್ಯ ಇಲ್ಲ, ಬರೀ ಬೆಲ್ಲ ಕರ್ಗಂಗೆ ಆಗಷ್ಟಾದ್ರೆ ಸಾಕು. ಇಲ್ಲೇನು ಮಾಡೀವಿ ರೀ, ಹುರಿದು ಗೋಧಿ ಹಿಟ್ಟಿರ್ತೈತಲ್ಲ ರೀ, ಅದಕ್ಕೆ ಗೋಡಂಬಿ ಒಂದೆರಡು ಗೋಡಂಬಿ, ಏಲಕ್ಕಿ ಪುಡಿ, ಶುಂಠಿ ಪುಡಿ ಹಾಕೀನಿ. ಸ್ವಲ್ಪ ತುರಿದು ಕೊಬ್ಬರಿ ಇಟ್ಕೊಂಡಿನಿ ಮ್ಯಾಲೆ ಹಂಗೆ ಡೆಕೋರೇಷನ್ಗೆ ಅಂತೇಳಿ, ಒಳಗೆ ಹಾಕಿದ್ರೆ ಟೇಸ್ಟ್ ಬರ್ತೈತಿ. ಈಗೇನು ಮಾಡೋಣ ರೀ, ಕರ್ಗಿಸಿ ಇಟ್ಕೊಂಡಿರ್ತೀವಲ್ಲ ರೀ ಹಣನ, ಅದನ್ನು ಹಾಕ್ಬೇಕು ರೀ. ಹಾಕಿ ಹಿಂಗೆ ಕೈ ಆಡಿಸ್ಬೇಕು ನೋಡಿರಿ. ಹಿಂಗೆ ಕೈ ಆಡಿಸಿದ್ಮೇಲೆ ಒಂದೊಂದು ಒಂದು ಉಂಡೆ ಮಾಡೋಣ ರೀ. ಈ ಥರ ಒಂದೊಂದು ಒಂದೊಂದು ಉಂಡೆ ಮಾಡಿದ್ರೆ ಮೆತ್ತಗೆ ಇರ್ತಾವೆ ರೀ, ಚಲೋ ಇರ್ತವೆ ತಿನ್ನಾಕ. ಎಡಿಗೆ ಇವ ಬೇಕಲ್ರಿ ಇವತ್ತು, ಹೀಗಾಗಿ ನಿಮಗೆ ತೋರ್ಸೋಕ್ಕಾಗಲಿ ಸ್ವಲ್ಪ ಮಾಡೀನಿ ನೋಡಿರಿ ನಾನು. ಮೇಲೆ ಏನು ಮಾಡ್ಬೇಕು, ತುರಿದು ಇಟ್ಕೊಂಡಿರ್ತೀವಲ್ಲ ಕೊಬ್ಬರಿನ, ಅದನ್ನು ಅದ್ರ ಮೇಲೆ ಕೈ ಆಡಿಸಿ ಇಡ್ಬೇಕು ರೀ ಒಂದೊಂದು ಒಂದೊಂದು. ಅಳ್ಳಿಟ್ಟು ಉಂಡೆ ರೆಡಿ ಆಕ್ಕಾವ ನೋಡಿರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಒತ್ತಿ, ಬರುವ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಪ್ಲೀಸ್. ನೋಡಿರಿ ಎಷ್ಟು ಚಂದ ಕಾಣ್ತಾವೆ ರೀ, ಅಷ್ಟು ರುಚಿನೇ ಇರ್ತಾವೆ ಮತ್ತು ಒಳ್ಳೆ ಆರೋಗ್ಯಕ್ಕೂ ಒಳ್ಳೇದು ರೀ ಗೋಧಿ ತಿನ್ನೋದು. ನೋಡಿರಿ ಅಳ್ಳಿಟ್ಟು ಉಂಡೆ ರೆಡಿ ಆದ ನೋಡಿರಿ. ನಾಗರ ಪಂಚಮಿಗೆ ಅಳ್ಳಿಟ್ಟು ಉಂಡೆ ರೆಡಿ ಆದ.